ಪ್ರಿಯ ವೀಕ್ಷಕರೇ ನಮಸ್ಕಾರ. ನೀವು ನೋಡುತ್ತಿದ್ದೀರಾ Jyothishya Tips channel. ಸ್ನೇಹಿತರೆ, ಈ ದಿನ ಗುರುವಾರ, ಗುರುಗಳನ್ನು ಆರಾಧಿಸುವ ವಾರ. ಈ ದಿನ ನಾನು ನಿಮಗೆ ಒಂದು ವಿಶೇಷವಾದಂತಹ ಪರಿಹಾರವನ್ನು ಹೊತ್ತು ತಂದಿದ್ದೇನೆ. ಯಾವುದೇ ಸ್ತ್ರೀಯರ ಕುಂಡಲಿಯಲ್ಲಿ ಗುರುವು ಅವರ ದಾಂಪತ್ಯ ಜೀವನವನ್ನು ಪ್ರತಿನಿಧಿಸುತ್ತಾನೆ. ಆದ್ದರಿಂದ ಜನ್ಮಕುಂಡಲಿಯಲ್ಲಿ ಗುರುವಿನ ಅಶುಭ ಸ್ಥಿತಿ ಇದ್ದರೆ ಅಂತಹ ಹೆಣ್ಣು ಮಕ್ಕಳಿಗೆ ದಾಂಪತ್ಯದಲ್ಲಿ ಸುಖ ಇರುವುದಿಲ್ಲ. ಸುಮಾರು ಜನ ಮದುವೆಯಾದ ನಂತರ ತುಂಬ ಕಷ್ಟಗಳನ್ನು ಎದುರಿಸುತ್ತಾ ಇರುತ್ತಾರೆ. ಅದಕ್ಕೆ ಕಾರಣ ಅವರ ಗುರು ಸರಿಯಾದ ಸ್ಥಾನದಲ್ಲಿ ಇರುವುದಿಲ್ಲ. ಹಾಗೆಂದು ಸುಮ್ಮನೆ ಕೈಕಟ್ಟಿ ಕೂರಲು ಆಗುವುದಿಲ್ಲ ಅಲ್ಲವೇ? ಅದಕ್ಕಾಗಿ ಸರಳ ಪರಿಹಾರಗಳು ಇವೆ. ಏನೆಂದರೆ, ಯಾರಿಗೆಲ್ಲ ಒಂದು ಮದುವೆಯಾದ ನಂತರ ಅವರ ಬಾಳು ಗೋಳಾಗಿರುತ್ತದೋ ಅವರು ಗುರುವಾರ ಅಥವಾ ಪ್ರತಿದಿನ ರಾಯರ ಆರಾಧನೆ ಮಾಡಬೇಕು. ಅಷ್ಟೇ ಅಲ್ಲ, ಗುರುವಿಗೆ ದೇವತೆಯಾದಂತಹ ವಿಷ್ಣು ಅಥವಾ ಸತ್ಯನಾರಾಯಣನ ಆರಾಧನೆ ಸಹ ಮಾಡಿದರೆ ಒಳ್ಳೆಯದು. ಇದಕ್ಕಾಗಿ ಕೆಲವೊಂದು ಸರಳ ಉಪಾಯಗಳಿವೆ. ಇದಕ್ಕಾಗಿ ನೀವು ಮಾಡಬೇಕಾದದ್ದು ಇಷ್ಟೇ. ಪ್ರತಿ ಗುರುವಾರ ಶುಚಿರ್ಭೂತರಾಗಿ ಬಿಡುವು ಮಾಡಿಕೊಂಡು ಅಶ್ವತ್ಥವೃಕ್ಷ ಅಂದರೆ ಅರಳಿ ಮರ, ಅಥವಾ ಅರಳಿ ಮರ ದೊರೆಯಲಿಲ್ಲ ಎಂದರೆ ಬಾಳೆ ಮರಕ್ಕೆ ಪೂಜೆ ಸಲ್ಲಿಸಿ. ಈ ದಿನ ನಿಮಗೆ ಸಾಧ್ಯವಾದ ಮಟ್ಟಿಗೆ ಹಳದಿ ಬಣ್ಣದ ಬ ವಸ್ತ್ರವನ್ನು ಧರಿಸಿ. ಆರೋಗ್ಯ ಸಹಕರಿಸಿದರೆ ಉಪವಾಸ ಮಾಡಬಹುದು ಅಥವಾ ಲಘು ಉಪಹಾರವನ್ನು ಸೇವಿಸಿ. ಆಮೇಲೆ ಮನೆಗೆ ಬಂದು ಬಿಡುವು ಮಾಡಿಕೊಂಡು ಶ್ರೀರಾಯರ ಗಾಯತ್ರಿ ಮಂತ್ರಗಳನ್ನು ಉಪಾಸನೆ ಮಾಡಲು ಶುರು ಮಾಡಿ. ಯಾವುದಾದರೂ ಒಂದು ಮಂತ್ರವನ್ನು ನೀವು ನೂರ ಎಂಟು ಬಾರಿ ಹೇಳಿಕೊಂಡರೆ ಒಳ್ಳೆಯದು. ನೂರ ಎಂಟು ಬಾರಿ ಹೇಳಿಕೊಳ್ಳಲು ನಿಮಗೆ ಸಮಯ ಸಿಗಲಿಲ್ಲ ಎಂದರೆ ಐವತ್ತ ನಾಲ್ಕು ಬಾರಿ ಹೇಳಿಕೊಳ್ಳಿ. ಈ ಮಂತ್ರಗಳು ಹೀಗೆ ಬರುತ್ತವೆ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಮತ್ತೊಂದು ಮಂತ್ರ, ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಮತ್ತೊಂದು ಮಂತ್ರ, ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರಗಳನ್ನು ನೀವು ಪ್ರತಿದಿನ ಸಹ ಪಠಿಸಬಹುದು. ಇನ್ನೂ ಒಳ್ಳೆಯದೆಂದರೆ ಗುರುಪುಷ್ಯ ಯೋಗ ಅಥವಾ ರವಿಪುಷ್ಯ ಯೋಗ ಇರುವಂತಹ ದಿನಗಳಲ್ಲಿ ಆರಂಭಿಸಿದರೆ ತುಂಬ ತುಂಬ ಒಳ್ಳೆಯದು. ನಿಮಗೆ ಒಂದು ಶುಭ ಸುದ್ದಿ ಏನಪ್ಪ ಎಂದರೆ, ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಮೂವತ್ತ ನಾಲ್ಕು ನಿಮಿಷದಿಂದ ಗುರುಪುಷ್ಯ ಯೋಗ ಇರುತ್ತದೆ. ಅಂದು ರಾತ್ರಿಯಿಂದ ಮಾರನೇ ದಿನ ಬೆಳಗ್ಗೆವರೆಗೂ ಆರು ಗಂಟೆವರೆಗೂ ಗುರುಪುಷ್ಯ ಯೋಗ ಇರುತ್ತದೆ. ಅಂದು ಇದನ್ನು ಆರಂಭಿಸಿದರೆ ತುಂಬ ಒಳ್ಳೆಯದು. ಆರಂಭಿಸುವುದಕ್ಕೆ ಮೊದಲು ಗಣೇಶನನ್ನು ಆರಾಧಿಸುವುದು ಮರೆಯಬೇಡಿ. ಮೊದಲು ಗಣೇಶನನ್ನು ಆರಾಧಿಸಿ, ಆನಂತರ ನಿಮ್ಮ ಕುಲಗುರುಗಳನ್ನು ಬೇಕಾದರೆ ಆರಾಧಿಸಿ, ಆನಂತರ ರಾಘವೇಂದ್ರ ಸ್ವಾಮಿಗಳನ್ನು ಆರಾಧಿಸಿ. ಇದರಿಂದ ಒಳ್ಳೆಯದಾಗುತ್ತದೆ. ನಿಮಗೆ ಇಷ್ಟು ಗಾಯತ್ರಿ ಮಂತ್ರವನ್ನು ಪಠಿಸಲು ಆಗುವುದಿಲ್ಲ ಎಂದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬಂತಹ ಸರಳ ಮಂತ್ರವನ್ನು ಸಹ ನೀವು ಆಗಾಗ ಪಠಿಸುತ್ತಾ ಇರಬಹುದು. ಇದರಿಂದ ನಿಮ್ಮ ಜಾತಕದಲ್ಲಿರುವಂತಹ ಗುರುವಿನ ದೋಷಗಳು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿ ಅದರಿಂದ ಒಳ್ಳೆಯ ಫಲಗಳು ಸಿಗುತ್ತದೆ. ತಿಳಿದುಕೊಳ್ಳಿ ಸ್ನೇಹಿತರೆ, ಗುರು ಹೆಣ್ಣು ಮಕ್ಕಳಿಗೆ ದಾಂಪತ್ಯದಲ್ಲಿ ಸುಖವನ್ನು ನೀಡುವಂತಹ ಗ್ರಹ ಅಷ್ಟೇ ಅಲ್ಲ, ಆತ ಪುತ್ರಕಾರಕನೂ ಸಹ ಹೌದು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಶೇರ್ ಮಾಡಲು ಮರೆಯಬೇಡಿ. ನೀವು ನೋಡುತ್ತಿದ್ದೀರಾ Jyothishya Tips channel. ಧನ್ಯವಾದಗಳು.